ಇಟ್ಕೊಂಡು ಕಾರ್ಡ್ಗಳು ಅಮಾನತು ಮಾಡ್ತಾ ಇದ್ದಾರೆ.
ನೋಡಿ ಸರ್, ಇವಾಗ ಯಾರು ಏನನ್ನ ಮಾತಾಡ್ಬೋದು. ಕುಮಾರಣ್ಣವ್ರ ಬಗ್ಗೆ ನಮಗೆ ಒಳ್ಳೆ ಗೌರವ ಇದೆ, ಮಾತಾಡ್ಬೋದು. ಅವರು ದೊಡ್ಡವರು, ಮಾತಾಡ್ಬೋದು, ನಾವೇನು ಇಲ್ಲ ಅಂತ ಹೇಳೋದಿಲ್ಲ. ಇದರಲ್ಲಿ ಮಾತ್ರ ರಾಜಕೀಯವಾಗಿ ಮಾತಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ರಾಜಕೀಯ ಬೆಳೆಸ್ಕೊಂಡು ಮಾತಾಡೋವಂತ ಇಷ್ಟ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗೆ BPL card ಅರ್ಹತೆ ಇಲ್ಲ. ಆಮೇಲೆ GST ಏನು ರಿಜಿಸ್ಟರ್ ಮಾಡಿರ್ತಾರೆ ಅಂಥವ್ರಿಗೆ BPL card ಅರ್ಹತೆ ಆಗೋದಿಲ್ಲ. ಆಮೇಲೆ ವೆಹಿಕಲ್ಸು, ಕಾರು, ಲಾರಿ, ಟೆಂಪೋ ಈ ಥರ ಇಟ್ಕೊಂಡು ಓಡಾಡುವಂಥವ್ರಿಗೆ ಇದು ಅರ್ಹತೆ ಅಲ್ಲ. ಒಂದು ಹಂಗೂ ಬಂದ್ಬಿಟ್ಟು ಒಂದು ಟೆಂಪೋ ಅಂತ ಹೇಳಿದ್ರೆ ಯಾವುದೋ ಒಂದು ಬಡ ಲೋನ್ ಗೀನ್ ಮಾಡ್ಕೊಂಡು ಏನೋ ಆತನ ಬಡವ ಜೀವನ ಮಾಡ್ಕೊಳ್ಳೋಕ್ಕೋಸ್ಕರ ತೊಗೊಂಡಿರ್ತಾನೆ. ಆತನ ಜಮೀನಿಲ್ಲ, ಇನ್ಕಮ್ ಟ್ಯಾಕ್ಸಲ್ಲಿ ಯಾವುದಿಲ್ಲ. ಅಂಥವ್ರದ್ದು ಯಾರಾದರೂ ಕ್ಯಾನ್ಸಲ್ ಆಗಿದ್ರೆ ಹೇಳಿ, ಖಂಡಿತವಾಗಿ ನಾವೇ ಖುದ್ದಾಗಿ ಬಂದು ನಾವೇ ಇದ್ದು ಮಾಡಿಸ್ಕೊಡ್ತೀವಿ, ಅವ್ರಿಗೆ ಮಾಡಿಸ್ಕೊಡ್ತೀವಿ. ಆದರೆ ಇವತ್ತು ನಾನು ನಮ್ಮ ವಿರೋಧಿಗಳು ಒಳ್ಳೆ ಕೆಲಸ ಮಾಡಿದ್ರು ನಾನು ಒಪ್ಕೊಳ್ತೀನಿ. ನಾನೆಲ್ಲ ನಮ್ಮ ವಿರೋಧಿಗಳು ಒಳ್ಳೆ ಕೆಲಸ ಮಾಡಿದ್ರು ಒಪ್ಕೊಳ್ತೀನಿ, ನಮ್ಮ ಸ್ನೇಹಿತರು ಒಳ್ಳೆ ಕೆಲಸ ಮಾಡಿದ್ರು ಒಪ್ಕೊಳ್ತೀನಿ. ಆದರೆ ಇದು ಮಾಡ್ತಾ ಇರುವಂಥದ್ದು 50,000 ಕಾರ್ಡು, 60,000 ಕಾರ್ಡು ಅಂತ ಅದು ನನಗೆ ಗೊತ್ತಿಲ್ಲ. ನಾನು ನೋಡಿ ನನಗೆ ಗೊತ್ತಿರೋ ಪ್ರಕಾರ ಇವಾಗ 6,400, 6,200 ಕಾರ್ಡು ಇವತ್ತು ನಮ್ಮ ಕೋಲಾರಲ್ಲಿ ಡಿಲೀಟ್ ಆಗುವಂಥದ್ದಕ್ಕೆ ಲಿಸ್ಟ್ ಆಗಿದೆ ಅಂತ.
6,500.
ಹಾಂ.
ಅಮಾನತಿನಲ್ಲಿ ಇಡಲಾಗಿದೆ.
ಇನ್ನು ಅಮಾನತಿನಲ್ಲಿ ಇಡಲಾಗಿದೆ, ಇನ್ನೂ ಸಸ್ಪೆಂಡ್ ಆಗಿಲ್ಲ, ಅಮಾನತು ಇಡಲಾಗಿದೆ. ಅಂದರೆ ಅವ್ರು ಮಾಡಿರೋದು ಒಳ್ಳೆ ಕೆಲಸನೇ. ಅಂದರೆ ಒರಿಜಿನಲ್ ಆದಂಥ ಬಡವರಿಗೆ ಕಾರ್ಡ್ಸ್. ಇವಾಗ ಎಕ್ಸಾಂಪಲ್ ಒಂದು ಹೇಳ್ತೀನಿ ಕೊಡಿ. ಕಾಜಿ ಕಲ್ಲಳ್ಳಿಯಲ್ಲಿ ಮುಂಡ ಜನ ಇಲ್ಲಿದೆ. ಕಾಜಿ ಕಲ್ಲಳ್ಳಿ ಊರಲ್ಲಿ ಒಂದು ಲೇಡಿ ಪಾಪ, ಒಂದು ಆಯಮ್ಮ, ಆಯಮ್ಮನಿಗೆ ಏನೂ ಇಲ್ಲ, ಜಮೀನಿಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ. ಆಯಮ್ಮನಿಗೆ ಏನೂ ಇಲ್ಲ, ಕೂಲಿ ಮಾಡುವಂಥ ಶಕ್ತಿನೂ ಇಲ್ಲ ಆಯಮ್ಮ ಇಲ್ಲ. ಆಯಮ್ಮನಿಗೆ ರೇಷನ್ ಕಾರ್ಡ್ ಇಲ್ಲ. ಏನು ಹೇಳ್ತೀರಿ ಹೇಳಿ? ನಾನು ನಿಮಗೆ ಹೇಳ್ದೆ, ನಾ ಆಯಮ್ಮನ ಮಾಡ್ಕೊಡ್ಬೇಕು ಅಂತ ನಿಮ್ಮ ಮನೆ ಹತ್ರ ಕುತ್ಕೊಂಡಾಗ ಹೇಳ್ದೆ ನಾನು. ಅಂಥವ್ರಿಗೆ ಏನು ಮಾಡ್ತಾರೆ? ಅಂಥವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅಂಥವ್ರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನು ಯಾರಿಗೂ ಕಣ್ಣು ಕಾಣಿಸೋದಿಲ್ಲ. ಆದರೆ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಬಡವ್ರಿಗೆ ಯಾರಾದರೂ ಕ್ಯಾನ್ಸಲ್ ಆಗಿದೆಯಾ ಹೇಳಿ?
ನೂರಾರು ಗ್ರಾಮ ಪಂಚಾಯತಿ ಮೆಂಬರ್ಗಳ ಹತ್ರ BPL card.
ಹೌದು, ಅದು ಇಟ್ಕೋಬೋದಾ?
ಅದನ್ನೊಂದು ಪಾಲಿಸಿ ಮಾಡಿ.
ನೀವೇ ಹೇಳಿ.
ಒಂದೇ ಕುಟುಂಬದ ಎರಡು ಮೂರು ಮಾಡ್ಕೊಂಡಿರ್ತಾರೆ.
ಇಲ್ಲ ಸರ್, ನೀವೇ ಹೇಳಿ ಸರ್, ಇಟ್ಕೋಬೋದಾ? ಗ್ರಾಮ ಪಂಚಾಯತಿ, ನೂರಾರು ಗ್ರಾಮ ಪಂಚಾಯತಿ ಮೆಂಬರ್ಸ್ ಇಟ್ಕೊಂಡಿದ್ದಾರೆ, ನೀವು ಹೇಳಿದ್ದು, ನಾನು ಹೇಳಿದ್ದಲ್ಲ.
ಇದ್ದಾರೆ ಸರ್.
ಅದು ಇದ್ದಾರೆ, ಅವ್ರಿಗೆಲ್ಲ ಇಟ್ಕೋಬೋದಾ ನೀವು? ಅದು ಕ್ಯಾನ್ಸಲ್ ಮಾಡಬೇಕಾ ಬೇಡವಾ?
ಇನ್ನೊಂದು ಸರ್, ಬ್ಯಾಂಕ್ಗಳಿಗೆ.